ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೀಳಾ. ನಾನು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕುಕ್ಕುಜೆ ಎಂಬ ಗ್ರಾಮದಿಂದ ಮಾತಾಡ್ತಾ ಇದ್ದೇನೆ. ಕರುನಾಡ ಹಣತೆ ಕವಿ ಬಳಗ ಇವರು ಆಯೋಜಿಸಿರುವ ಪ್ರೇರಣಾ ನುಡಿಗಳು ಎಂಬ ಕಾರ್ಯಕ್ರಮಕ್ಕೆ ನನ್ನ ಪ್ರೇರಣಾ ನುಡಿಗಳು. ಕವಿನುಡಿಯ ಶೀರ್ಷಿಕೆ ಭರವಸೆಯೇ ಬದುಕು. ಪ್ರಪಂಚವೊಂದು ಸುಂದರ ಮನಮೋಹಕ ತಾಣ, ಸ್ವಚ್ಛಂದವಾಗಿ ಹಾರುವ ನಾವುಗಳು. ಪ್ರಪಂಚವೊಂದು ಸುಂದರ ಮನಮೋಹಕ ತಾಣ, ಸ್ವಚ್ಛಂದವಾಗಿ ಹಾರುವ ನಾವುಗಳು. ಯಶಸ್ಸೆಂಬುದು ಯಾರದೋ ಒಬ್ಬರ ಸ್ವತ್ತಲ್ಲ, ಪ್ರಯತ್ನ ಪಟ್ಟವರು ಸೋತಿದ್ದು ಇತಿಹಾಸದಲ್ಲಿಯೇ ಇಲ್ಲ. ಯಶಸ್ಸೆಂಬುದು ಯಾರದೋ ಒಬ್ಬರ ಸ್ವತ್ತಲ್ಲ, ಪ್ರಯತ್ನ ಪಟ್ಟವರು ಸೋತಿದ್ದು ಇತಿಹಾಸದಲ್ಲಿಯೇ ಇಲ್ಲ. ನಮ್ಮ ಬದುಕಿಗೆ ನಾವೇ ರೂವಾರಿಗಳು, ನಮ್ಮ ಜೀವನದ ದೋಣಿಗೆ ನಾವೇ ಅಂಬಿಗರು. ನಮ್ಮ ಬದುಕಿಗೆ ನಾವೇ ರೂವಾರಿಗಳು, ನಮ್ಮ ಜೀವನದ ದೋಣಿಗೆ ನಾವೇ ಅಂಬಿಗರು. ಸೋಲುಗಳಿಗೆ ಸೋತು ಶರಣಾಗಿ ಭರವಸೆ ಕಳೆದುಕೊಳ್ಳದಿರಿ, ಸೋಲುಗಳಿಗೆ ಸೋತು ಶರಣಾಗಿ ಭರವಸೆ ಕಳೆದುಕೊಳ್ಳದಿರಿ. ತಾಳ್ಮೆ ಪ್ರಯತ್ನಗಳೇ ಯಶಸ್ಸಿನ ಮೆಟ್ಟಿಲುಗಳೆಂದು ನಂಬಿರಿ. ತಾಳ್ಮೆ ಪ್ರಯತ್ನಗಳೇ ಯಶಸ್ಸಿನ ಮೆಟ್ಟಿಲುಗಳೆಂದು ನಂಬಿರಿ. ಮನಸ್ಸು ಮಾಲೀಕನಾಗಿದ್ದಾಗಲೇ ಬದುಕು ಬಿಡಿ. ಮನಸ್ಸು ಮಾಲೀಕನಾಗಿದ್ದಾಗಲೇ ಬದುಕು ಬಿಡಿ. ಮನಸ್ಸು ಸೇವಕನಾಗುವ ಮುನ್ನ ಜೀವನದಲ್ಲಿ ಮುನ್ನಡೆಯಿರಿ. ಮನಸ್ಸು ಸೇವಕನಾಗುವ ಮುನ್ನ ಜೀವನದಲ್ಲಿ ಮುನ್ನಡೆಯಿರಿ. ಪ್ರಪಂಚದಲ್ಲಿ ಅದ್ಭುತ ವ್ಯಕ್ತಿ ಇದ್ದರೆ ಅದು ನಾವೇ. ಪ್ರಪಂಚದಲ್ಲಿ ಅದ್ಭುತ ವ್ಯಕ್ತಿ ಇದ್ದರೆ ಅದು ನಾವೇ. ನಮ್ಮೊಂದಿಗೆ ನಾವೇ ಕಾಲ ಕಳೆದರೆ ಬದುಕೇ ಪರಿಪೂರ್ಣತೆ. ನಮ್ಮೊಂದಿಗೆ ನಾವೇ ಕಾಲ ಕಳೆದರೆ ಬದುಕೇ ಪರಿಪೂರ್ಣತೆ. ಹೆಣ್ಣು ಹೊನ್ನು ಮಣ್ಣಿನ ಮೇಲೆ ಪ್ರೀತಿ ಇರುವಾಗ, ಹೆಣ್ಣು ಹೊನ್ನು ಮಣ್ಣಿನ ಮೇಲೆ ಪ್ರೀತಿ ಇರುವಾಗ, ಜೀವ ಕೊಡುವ ದೇವತೆಯ ಮೇಲೆ ಕಾಮದ ಕಣ್ಣೇಕೆ? ಜೀವ ಕೊಡುವ ದೇವತೆಯ ಮೇಲೆ ಕಾಮದ ಕಣ್ಣೇಕೆ? ಭಾವೈಕ್ಯತೆಯಿಂದ ಸಹಬಾಳ್ವೆಯಿಂದ ಒಂದಾಗಿ ಬಾಳುವಾಗ, ಭಾವೈಕ್ಯತೆಯಿಂದ ಸಹಬಾಳ್ವೆಯಿಂದ ಒಂದಾಗಿ ಬಾಳುವಾಗ ಈ ಧರೆ ಸ್ವರ್ಗವಲ್ಲದೆ ಮತ್ತಿನ್ನೇನು? ಈ ಧರೆ ಸ್ವರ್ಗವಲ್ಲದೆ ಮತ್ತಿನ್ನೇನು? ಓ ಮನವೇ, ನೀನು ಅರಿತು ನಡೆ, ಎಲ್ಲರೊಂದಿಗೂ ಬೆರೆತು ನಡೆ. ಅವಕಾಶಕ್ಕಾಗಿ ಧನ್ಯವಾದಗಳು.